ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ, ಇದು ಜ್ಯೋತಿಷ್ಯ ಚಾನಲ್. ಯಾರೆಲ್ಲ ನಮ್ಮ ಚಾನಲನ್ನು ಫಸ್ಟ್ ಟೈಮ್ ನೋಡ್ತಿದ್ದೀರೋ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಈ ವಿಡಿಯೋವನ್ನು ಆದಷ್ಟು ನಿಮ್ಮ ಸ್ನೇಹಿತರಿಗೆ, ಗ್ರೂಪ್ಗೆ ಆದಷ್ಟು ಶೇರ್ ಮಾಡಿ. ಯಾಕಂದರೆ ಇದು ಒಳ್ಳೆಯ ವಿಡಿಯೋ, ಸೊ ಎಲ್ಲರಿಗೂ ಹೆಲ್ಪ್ ಆಗಲಿ ಅಂತ ನಾನು ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಿದ್ದೀನಿ. ಇವತ್ತಿನ ಟಾಪಿಕ್ಕು ಏನಂದರೆ ವೀಕ್ಷಕರೇ, ಡೈವರ್ಸ್ ಆಗಬೇಕಂದ್ರೆ ನಮ್ಮ ಜಾತಕದಲ್ಲಿ ಯಾವೆಲ್ಲ ಕಾಂಬಿನೇಷನ್ ಇರಬೇಕು ಅನ್ನೋದನ್ನು ನಾನು ತಿಳಿಸ್ಕೊಡ್ತೀನಿ. ಇದು ನಕ್ಷತ್ರ ನಾಡಿ ಮುಖಾಂತರ ನಾನು ಕಾಂಬಿನೇಷನ್ನ ಹೇಳ್ಕೊಡ್ತೀನಿ. ಡೈವರ್ಸ್ಗೆ ಯಾವ ಕಾಂಬಿನೇಷನ್ ಇರಬೇಕು, ಡೈವರ್ಸ್ ಇನ್ ಕೇಸ್ ನಮ್ಮದು ಡೈವರ್ಸ್ ಆಗಬೇಕಂದ್ರೆ ನಮ್ಮ ಜಾತಕದಲ್ಲಿ ಯಾವ ಕಾಂಬಿನೇಷನ್ ಇರಬೇಕು, ಮತ್ತು ಒಳ್ಳೆಯ ಮ್ಯಾರೇಜ್ ಅಂದರೆ ಗುಡ್ ಮ್ಯಾರೇಜ್, ಯಾವುದೇ ಥರ ಸಮಸ್ಯೆ ಆಗಬಾರ್ದಂದರೆ ನಮ್ಮ ಜಾತಕದಲ್ಲಿ ಬೇರೆ ಯಾವುದು ಕಾಂಬಿನೇಷನ್ ಇರಬೇಕು. ಗುಡ್ ಮ್ಯಾರೇಜ್ ಮತ್ತು ಬ್ಯಾಡ್ ಮ್ಯಾರೇಜ್, ಇವಕ್ಕೆ ಎರಡು ಕಾಂಬಿನೇಷನ್ ಇದ್ದಾವೆ ವೀಕ್ಷಕರೇ. ಸೊ ಅದನ್ನು ನಾನು ಇವಾಗ ತಿಳಿಸ್ಕೊಡ್ತೀನಿ, ವಿಡಿಯೋವನ್ನು ಕೊನೆಯದಾಗಿ ನೋಡಿ. ಇದು ಡೈವರ್ಸ್ಗೆ ಬಂದಿರೋ ಜಾತಕ ವೀಕ್ಷಕರೇ ಇದು. ಅದಕ್ಕೆ ನಾನು ನಿಮಗೆ ಎಕ್ಸಾಂಪಲ್ ಆಗಿ ತೋರಿಸ್ತಿದ್ದೀನಿ. ಇವ್ರದ್ದು ಲಗ್ನ ನೋಡಿ, ಲಗ್ನ ಮೀನ ಲಗ್ನ ಇವ್ರದ್ದು. ನಾವು ಪರಾಶರದಲ್ಲಿ ನಮಗೆ ಇಂಡಿಕೇಷನ್ ಅಷ್ಟೇ ಗೊತ್ತಾಗುತ್ತೆ, ಇದೇ ಟೈಮಲ್ಲಿ ಡೈವರ್ಸ್ ಆಗುತ್ತೆ ಅನ್ನೋದು ಗೊತ್ತಾಗಲ್ಲ. ಸೊ ನಾವು ಅದಕ್ಕೆ ದಶಾಭುಕ್ತಿ ಅಂತರ್ಭುಕ್ತಿ ಮುಖಾಂತರ ನೋಡಿ ಹೇಳ್ಬೇಕಾಗುತ್ತೆ ಡೈವರ್ಸ್ ಆಗುತ್ತೋ ಇಲ್ವೋ ಅಂತ. ಇದು ಜಸ್ಟು ಇಂಡಿಕೇಷನ್ ಕೊಡುತ್ತೆ ನಮ್ಮದು ಮ್ಯಾರೇಜ್ ಲೈಫು ಚೆನ್ನಾಗಿರುತ್ತೋ ಇಲ್ವೋ ಅಂತ. ಇವ್ರದ್ದು ಮೀನ ಲಗ್ನ ಬರುತ್ತೆ, ಇಲ್ಲಿಂದ ಕೌಂಟ್ ಮಾಡಿ ನಮಗೆ ಮ್ಯಾರೇಜ್ ಲೈಫ್ ಚೆನ್ನಾಗಿರ್ಬೇಕಂದ್ರೆ 7ನೇ ಮನೆ ಚೆನ್ನಾಗಿರಬೇಕು ಮತ್ತು 7ನೇ ಅಧಿಪತಿ ಒಳ್ಳೆ ಪ್ಲೇಸಲ್ಲಿ ಹೋಗಿರಬೇಕು. ಈ ಜಾತಕದಲ್ಲಿ ನಿಮಗೆ ಪ್ರೂಫಾಗಿ ಲೈವಾಗಿ ತೋರಿಸ್ತೀನಿ. ಲಗ್ನದಿಂದ 7ನೇ ಮನೆ ಯಾವುದು? 2, 3, 4, 5, 6. 7ನೇ ಮನೆಯಲ್ಲಿ ಶನಿ ಇದೆ, ಓಕೆನಾ. ನೆಕ್ಸ್ಟು 7ನೇ ಮನೆಯ ಅಧಿಪತಿ ಯಾರು? ಬುಧ ಬರ್ತಾನೆ. 7ನೇ ಮನೆಯ ಅಧಿಪತಿ ಬುಧ ಎಲ್ಲಿದ್ದಾನೆ? 8, 9, 10. ನೋಡಿ, ಇಲ್ಲೇ ಒಂದು ಚಿಕ್ಕದಾಗಿ ಒಂದು ನಮಗೆ ಇಂಡಿಕೇಷನ್ ಸಿಕ್ತು. ಏನಂದರೆ 7ನೇ ಮನೆಯಲ್ಲಿ ಶನಿ ಇದೆ, ಓಕೆನಾ. ಶನಿ ಇದ್ದರೆ ಏನಾಗುತ್ತೆ, ಮ್ಯಾರೇಜು ಇವ್ರದ್ದು ಮ್ಯಾರೇಜ್ ರಿಲೇಟೆಡು ಡಿಲೇ ಆಗುತ್ತೆ. ಬಟ್ ಏನಾಗುತ್ತೆ, ಡಿಲೇ ಆದ್ರೂ ಇವ್ರದ್ದು ಮ್ಯಾರೇಜ್ ಆಗುತ್ತೆ. ಇವ್ರದ್ದು ಜಾತಕ ನೋಡಿ, ಇವ್ರದ್ದು ಮದುವೆ ಲೇಟಾಗಿ ಆಗಿರುತ್ತೆ. ಆಮೇಲೆ ಇವ್ರದ್ದು 7ನೇ ಮನೆಯ ಅಧಿಪತಿ ಬುಧ 10ನೇ ಮನೆ ಇದೆ. 10ನೇ ಮನೆ ಇದು ಒಳ್ಳೆಯ ಮನೆ ಅಲ್ಲ, ಯಾವುದಕ್ಕೆ? ಮ್ಯಾರೇಜ್ಗೆ ಒಳ್ಳೆಯ ಮನೆ ಅಲ್ಲ, ಬೇರೆ ಕರಿಯರ್ಗೆ, ನೇಮ್ ಆ್ಯಂಡ್ ಫೇಮ್ಗೆ ತುಂಬ ಒಳ್ಳೆಯ ಮನೆ. ಆದರೆ ಇದು ಮ್ಯಾರೇಜ್ಗೆ ಸಪೋರ್ಟ್ ಮಾಡಲ್ಲ.
ಮ್ಯಾರೇಜ್ಗೆ ಏನು ಮಾಡುತ್ತೆ ಅಂದರೆ ಸಪ್ರೇಷನ್ ಮಾಡುತ್ತೆ. ಇವರು ಒಬ್ಬರು ಕೂಡಿರಲ್ಲ, ಗಂಡ ಹೆಂಡತಿ ಇಬ್ಬರು ಒಟ್ಟಿಗೆ ಇರಲ್ಲ. 10ನೇ ಮನೆ ಅಂದರೆ ಸಪ್ರೇಷನ್ ಅಂತ ಹೇಳ್ತೀವಿ. ಇಲ್ಲೇ ನಮಗೆ ಇಂಡಿಕೇಷನ್ ಕೊಟ್ಟಿದೆ ಪರಾಶರ. 7ನೇ ಮನೆ ಅಧಿಪತಿ, ಸೊ 10ನೇ ಮನೆಗೆ ಜಂಪ್ ಆಗಿದೆ ಅಂದಾಗ ನಮಗೆ ಇಲ್ಲೇ ಈಸಿಯಾಗಿ ಗೊತ್ತಾಗುತ್ತೆ ಇದು ಸ್ವಲ್ಪ ಮ್ಯಾರೇಜ್ ಲೈಫು ಸ್ವಲ್ಪ ಕಿರಿಕಿರಿ ಇರುತ್ತೆ, ಸಪ್ರೇಷನ್ ಇರುತ್ತೆ ಅಂತ ನಾವು ತಿಳ್ಕೊಬೋದು. ಎಕ್ಸಾಕ್ಟು ಡೈವರ್ಸ್ ಆಗುತ್ತೋ ಇಲ್ವೋ ಅಂತ ನಾವು ಕಾಂಬಿನೇಷನ್ಗೆ ಬರಬೇಕಾಗುತ್ತೆ. ಅದನ್ನು ನಾನು ಇವಾಗ ತಿಳಿಸ್ಕೊಡ್ತೀನಿ, ಕಾಂಬಿನೇಷನು ಯಾವ ಕಾಂಬಿನೇಷನ್ ಇದ್ದರೆ ಡೈವರ್ಸ್ ಆಗುತ್ತೆ ಅಂತ. ನೋಡಿ ವೀಕ್ಷಕರೇ, ನಮ್ಮದು ಏನಾದರೂ ಡೈವರ್ಸ್ ಆಗಬೇಕಂದ್ರೆ ನಮ್ಮ ಜಾತಕದಲ್ಲಿ ಒಂದು ಕಾಂಬಿನೇಷನ್ ಇದೆ ನಮ್ಮದು ನಕ್ಷತ್ರ ನಾಡಿಯ ಮುಖಾಂತರ. ಆ ಕಾಂಬಿನೇಷನ್ ಯಾವುದಂದರೆ ದಶಾಭುಕ್ತಿ ಮತ್ತು ಅಂತರ್ಭುಕ್ತಿನಲ್ಲಿ ನಾನು ಹೇಳೋ ಕಾಂಬಿನೇಷನ್ ಬಂದರೆ ಅವ್ರದ್ದು ಡೈವರ್ಸ್ ಆಗುತ್ತೆ. ಸೊ ಅದರಲ್ಲಿ ಸ್ವಲ್ಪ ಮಿಕ್ಸು ಕಾಂಬಿನೇಷನ್ ಬಂದರೆ ಏನಾಗುತ್ತೆ ಅಂದರೆ ಒಂದೇ ಮನೇಲಿ ಇರ್ತಾರೆ, ಬಟ್ ಸಪ್ರೇಷನ್ ಇರ್ತಾರೆ. ಆಮೇಲೆ ಇಲ್ಲಾಂದರೆ ಅವರು ತವ್ರ ಮನೆಗೆ ಹೋಗಿರ್ತಾರೆ, ಬಟ್ ಡೈವರ್ಸ್ ಆಗೋಲ್ಲ, ಕಂಟಿನ್ಯೂಟಿ ಇರುತ್ತೆ ಅವ್ರದ್ದು ಮ್ಯಾರೇಜು, ಬಟ್ ಏನಂದರೆ ಸಪ್ರೇಷನ್ ಇರುತ್ತೆ. ಡೈವರ್ಸ್ ಕಾಂಬಿನೇಷನ್ ಯಾವುದ್ಯಾವುದು ಅಂದರೆ ವೀಕ್ಷಕರೇ, ನಮ್ಮದು ದಶಾಭುಕ್ತಿ ಅಂತರ್ಭುಕ್ತಿನಲ್ಲಿ 1 6 10 ಇದು ಒಂದೇ ಲೈನಲ್ಲಿ ಏನಾದರೂ 1 6 10 ಬಂದರೆ 100% ಇದು ಡೈವರ್ಸ್, ಅಂದರೆ ಕೋರ್ಟ್ಗೆ ಹೋಗ್ತಾರೆ ಇವರು ಡೈವರ್ಸ್ಗೆ ಫೈಲ್ ಮಾಡೋದಕ್ಕೆ. ಇದು ಒಂದೇ ಲೈನಲ್ಲಿ ಬರಬಾರ್ದು. 1 6 10 ಬಂದರೆ ನಮಗೆ ಡೈವರ್ಸ್ ಆಗೋ ಚಾನ್ಸಸ್ಸು ಜಾಸ್ತಿ ಇರುತ್ತೆ. ಆಮೇಲೆ 1 5 6 10 ಈ ಥರ ಕಂಪ್ಲೀಟಾಗಿ ಬಂದರೆ ನಮಗೆ 100% ಡೈವರ್ಸ್ ಆಗುತ್ತೆ ವೀಕ್ಷಕರೇ. ಯಾವುದೇ ಕಾರಣಕ್ಕೂ ಇವರು ಮದುವೆಯಲ್ಲಿ ಮುಂದುವರಿಯಲ್ಲ, ಇದು ಡೈವರ್ಸ್ ಆಗುತ್ತೆ. ಇನ್ ಕೇಸು ಇದು ನಮಗೆ ಡೈವರ್ಸ್ ಆದ್ರೂ ಇದು ಒಳ್ಳೆ ಕಾಂಬಿನೇಷನ್. ಯಾವುದಕ್ಕೆ? ನಮಗೆ ಕೆರಿಯರ್ಗೆ, ನೇಮ್ ಆ್ಯಂಡ್ ಫೇಮು, ಸಕ್ಸಸ್ಸು, ದುಡ್ಡು ಬರೋದಕ್ಕೆ ನಮಗೆ ಈ ಥರ ಕಾಂಬಿನೇಷನ್ ಇರಬೇಕು. ಈ ಥರ ಕಾಂಬಿನೇಷನ್ ಇದ್ದರೆ ನಮಗೆ ಡೈವರ್ಸ್ ಆಗೋ ಚಾನ್ಸಸ್ಸು ಜಾಸ್ತಿ ಇರುತ್ತೆ. ನಾನು ನಿಮಗೆ ಕಾಂಬಿನೇಷನ್ ತೋರಿಸ್ತೀನಿ. ಇವಾಗ ಎಕ್ಸಾಂಪಲ್ ಇವರು ಸಪ್ರೇಷನಲ್ಲಿದ್ದಾರೆ. ಇವಾಗ ಇವ್ರದ್ದು ಶುಕ್ರ ದಶ ಶನಿ ಭುಕ್ತಿ ಇದೆ 2027ರ ತನಕ. ಶುಕ್ರ ಮತ್ತು ಶನಿ ನಾನು ನಿಮ್ಗೆ ಲೈವ್ ಆಗಿ ತೋರಿಸ್ತೀನಿ ಕಾಂಬಿನೇಷನು. ಶುಕ್ರನಲ್ಲಿ ನೋಡಿ 4 5 3 8 11, ಇಲ್ಲಿ ಎಲ್ಲೂ ನಮಗೆ ಮ್ಯಾರೇಜ್ದು ಕಾಂಬಿನೇಷನ್ನು ಕೊಟ್ಟಿಲ್ಲ ಶುಕ್ರನಲ್ಲಿ. ಅಂದರೆ ಇವ್ರದ್ದು ಮ್ಯಾರೇಜ್ ಲೈಫು ಅಷ್ಟೊಂದು ಚೆನ್ನಾಗಿರಲ್ಲ. ಇವಾಗ ಭುಕ್ತಿಗೆ ಬಂದರೆ ಇಲ್ಲಿ ನಿಮಗೆ ಅದೇ ಡೈವರ್ಸ್ ಸಪ್ರೇಷನ್ ಆಗಬೇಕಂದ್ರೆ 1 6 10 ಇರಬೇಕು. ಸೊ ಇಲ್ಲಿ ನೋಡಿ 6 10 ಇದೆ, 6 11 12 ಇದೆ. ಅಂದರೆ 6 10 ಅಂದರೆ ಇವರು ಗಂಡನಿಂದ ದೂರ ಇರ್ತಾರೆ, ಸಪ್ರೇಷನು. ಬಟ್ ಕೆಳಗಡೆ 6 11 ಇದೆ. 6 11 ಇದ್ದರೆ ಸೊ ಗಂಡನ ಜೊತೆ ಫೋನಲ್ಲಿ ಮಾತಾಡೋದು ಮತ್ತು ಮೆಸೇಜ್ ಮಾಡೋದು ಈ ಥರ ಟಚ್ಚಲ್ಲಿರ್ತಾರೆ. ಬಟ್ ಏನಂದರೆ ಇವರು ಒಬ್ಬರನ್ನ ಒಬ್ಬರು ದೂರ ಇರ್ತಾರೆ, ಅಂದರೆ ಸಪ್ರೇಷನ್ ಇರ್ತಾರೆ. ಒಂದೇ ಮನೆಯಲ್ಲಿದ್ರೂ ಸಪ್ರೇಷನ್ ಇರ್ತಾರೆ. ಬಟು ಇವಾಗ ತವ್ರ ಮನೆಗೆ ಹೋಗಿದ್ದಾರೆ, ಆದ್ರೂ ಇವರು ಟಚ್ಚಲ್ಲಿರ್ತಾರೆ. ಸೊ ನಮಗೆ ಕಂಪ್ಲೀಟಾಗಿ ಈ ಥರ ಒಂದೇ ಲೈನಲ್ಲಿ 1 6 10 ಬರಬೇಕು, 1 1 6 10 ಬರಬೇಕು. ಆಮೇಲೆ 1 5 6 10 ಈ ಪಾಯಿಂಟ್ನ ನೋಟ್ ಮಾಡ್ಕೊಳ್ಳಿ. ಡೈವರ್ಸ್ ಆಗೋ ಕಾಂಬಿನೇಷನ್ ಇದು. ನಮಗೆ ಇನ್ನೊಬ್ಬರು ಕೇಳಿದರು, ಗುಡ್ ಒಳ್ಳೆಯ ಮ್ಯಾರೇಜ್ ಆಗಬೇಕಂದ್ರೆ, ಅಂದರೆ ನಮ್ಗೆ ಡೈವರ್ಸ್ ಆಗಬಾರ್ದು, ಮ್ಯಾರೇಜ್ ಲೈಫ್ ಚೆನ್ನಾಗಿರ್ಬೇಕಂದ್ರೆ ಯಾವ ಕಾಂಬಿನೇಷನ್ ಇರಬೇಕಂದ್ರೆ ಒಂದೆರಡು ಕಾಂಬಿನೇಷನ್ ಇದೆ, ತಿಳಿಸ್ಕೊಡ್ತೀನಿ. 2 7 9 11 ಈ ಥರ ಕಾಂಬಿನೇಷನ್ ಇದ್ದರೆ 100% ಇವ್ರದ್ದು ಮ್ಯಾರೇಜ್ ಲೈಫು ಹ್ಯಾಪಿಯಾಗಿರುತ್ತೆ. ಎಲ್ಲೂ ಕಿರಿಕಿರಿ ಇರಲ್ಲ, ಸಪ್ರೇಷನ್ ಇರಲ್ಲ, ತುಂಬ ಚೆನ್ನಾಗಿರುತ್ತೆ. ಇದು ಇವ್ರದ್ದು ಮ್ಯಾರೇಜ್ ಲೈಫು ತುಂಬ ಚೆನ್ನಾಗಿರುತ್ತೆ. ಮತ್ತು ಈ ಕಾಂಬಿನೇಷನ್ ಇದ್ದರೂ ಬಿಸ್ನೆಸ್ ಲೈನಲ್ಲೂ ತುಂಬ ಎಕ್ಸಲೆಂಟ್ ಇರುತ್ತೆ. ಸೊ ಇಷ್ಟೇ ವೀಕ್ಷಕರೇ, ಆ ದೋಷ ಈ ದೋಷ ಅಂತ ಹೇಳ್ತಾರೆ ಬೇರೆ ಅವರು. ಸೊ ಅದನ್ನು ನಂಬಕ್ಕೆ ಹೋಗಬೇಡಿ. ನಿಮ್ಮ ಜಾತಕದಲ್ಲಿ ಏನಾದರೂ 1 5 6 10 ಈ ಥರ ಇದ್ದರೆ ಡೈವರ್ಸ್ ಆಗುತ್ತೆ. ಇಲ್ಲಪ್ಪ 2 7 9 11 ಈ ಥರ ಏನಾದರೂ ಇದರಲ್ಲಿ ಏನಾದರೂ ಮಿಕ್ಸಪ್ ಇದ್ದರೆ 2 7 9 11 1 5 6 10 ಈ ಥರ ಮಿಕ್ಸಪ್ ಇದ್ದರೆ ಅವ್ರದ್ದು ಮ್ಯಾರೇಜ್ ಲೈಫ್ ಏನಾಗುತ್ತೆ, 50-50 ಇರುತ್ತೆ. ಕರಿಯರು ಚೆನ್ನಾಗಿರುತ್ತೆ, ಈ ಕಡೆ ಮ್ಯಾರೇಜ್ ಲೈಫು ಚೆನ್ನಾಗಿರುತ್ತೆ. ಗುಡ್ಡು ಬ್ಯಾಡು ಎರಡೂ ಮಿಕ್ಸ್ ಇರುತ್ತೆ. ಬರೀ ಒಂದೇ ಲೈನಲ್ಲಿ 1 6 10 ಬಂದರೆ ಸೊ ಇವ್ರದ್ದು ಮ್ಯಾರೇಜ್ ಲೈಫು ತುಂಬ ಕಷ್ಟ, ಒಂದು 80% ಬ್ಯಾಡ್ ಅಂತ ಹೇಳ್ತೀವಿ. ಸೊ ಇವರು 100% ಸಪ್ರೇಷನ್ ಇರ್ತಾರೆ. ಸೊ ನಿಮಗೆ ಏನಾದರೂ ನಿಮ್ಮ ಜಾತಕದ ಬಗ್ಗೆ ತಿಳ್ಕೊಬೇಕಂದ್ರೆ ನನಗೊಂದು ಕರೆ ಮಾಡಿ, ನಾನು ನಿಮ್ಮ ಜಾತಕವನ್ನು ವಿಶ್ಲೇಷಣೆ ಮಾಡ್ತೀನಿ ವೀಕ್ಷಕರೇ. ಈ ವಿಡಿಯೋ ಇಷ್ಟ ಆಗಿದ್ದರೆ ಈ ವಿಡಿಯೋನ ಆದಷ್ಟು ಶೇರ್ ಮಾಡಿ ಮತ್ತು ಈ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲರಿಗೂ ಒಳ್ಳೆಯದಾಗಲಿ ವೀಕ್ಷಕರೇ.